ಈ ವರ್ಷ ನಮಗೆ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಸ್ವರ್ಣಗೌರಿ ವ್ರತ ಬರ್ತಾ ಇದೆ. ಸ್ವರ್ಣಗೌರಿ ವ್ರತಕ್ಕೆ ಶ್ರೇಷ್ಠವಾದ ಪೂಜಾ ಸಮಯ ಯಾವುದು? ಈ ವರ್ಷ ನಮಗೆ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನದಿಂದ ತದಿಗೆ ತಿಥಿ ಪ್ರಾರಂಭ ಆಗಿ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನದವರೆಗೂ ಈ ಒಂದು ತದಿಗೆ ತಿಥಿಯ ಟೈಮಿಂಗ್ಸ್ ಅನ್ನೋದು ಇರುತ್ತೆ. ಆದ್ದರಿಂದ ಆಗಸ್ಟ್ ಇಪ್ಪತ್ತಾರು ಬೆಳಿಗ್ಗೆ ನಮಗೆ ಈ ಒಂದು ಸ್ವರ್ಣಗೌರಿ ವ್ರತದ ಪೂಜೆಯನ್ನು ಸಲ್ಲಿಸಬೇಕಾಗಿದೆ. ಇನ್ನು ಶ್ರೇಷ್ಠವಾದ ಸಮಯ ಪೂಜೆಗೆ ಅಂತ ಹೇಳಿದ್ರೆ ಬೆಳಗ್ಗೆ ಆರು ಗಂಟೆ ಆರು ನಿಮಿಷದಿಂದ ಎಂಟು ಗಂಟೆ ಮೂವತ್ತಾರು ನಿಮಿಷದವರೆಗೆ ಉತ್ತಮ ಮುಹೂರ್ತದ ಸಮಯ ಇದೆ. ಆ ಸಮಯದಲ್ಲೇ ನೀವು ಸ್ವರ್ಣ ಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿ ಅಥವಾ ಒಂದು ಅರಿಶಿಣದ ಗೌರಮ್ಮನನ್ನು ಮಾಡಿ ಅಥವಾ ಮಣ್ಣಿನ ಗೌರಮ್ಮನನ್ನು ಇಟ್ಟು ಸ್ವರ್ಣ ಗೌರಿ ವ್ರತ ಪೂಜೆಯನ್ನು ಆಚರಿಸಬೇಕು. ಈ ಒಂದು ಪೂಜೆಯನ್ನು ಸುಮಂಗಲಿಯರು ತಮ್ಮ ಯಜಮಾನರ ದೀರ್ಘಾಯುಷ್ಯಕ್ಕಾಗಿ, ಮನೆಯ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಗಾಗಿ ತಪ್ಪದೇ ಆಚರಣೆಯನ್ನು ಮಾಡ್ತಾರೆ. ಇನ್ನು ಕನ್ಯೆಯರು ಉತ್ತಮ ವರ ಸಿಗಬೇಕು ಅಂತ ಈ ವ್ರತವನ್ನು ಆಚರಿಸ್ಬೋದು. ಸಂತಾನದ ನಿರೀಕ್ಷೆಯಲ್ಲಿರುವ ಮಹಿಳೆಯರು ಸಹ ಈ ಒಂದು ವ್ರತವನ್ನು ಆಚರಣೆ ಮಾಡಿ ಫಲಗಳನ್ನು ಪಡ್ಕೋಬೋದು.